ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡ್ತಾ ಇರೋದು ಸರಿಯಾ ತಪ್ಪ?
ನಾವು ಈ ನಿಮ್ಮ ಮೂಲ ನಿವಾಸಿಗಳು ಈ ನೆಲದ ಮೇಲೆ ಹಕ್ಕಿದ ಹಂಗೆ ಅದನ್ನ ಈ ಹಕ್ಕನ್ನು ಪರಿಗಣಿಸದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಅದನ್ನು ಫಾರೆಸ್ಟ್ ಇಲಾಖೆಯವರು ಎಲ್ಲ ಇಲಾಖೆಗೆ ಫಾದರ್ ಅಲ್ಲ ಅವರು.
ಮುಂದಿನ ದಿನಗಳಲ್ಲಿ ಈ ರೀತಿ ಏನು ಒತ್ತುವರಿ ತೆರವು ಜಮೀನಿನ ತೆರವು ಮಾಡ್ತಾ ಇದ್ದಾರೆ, ಇದು ನಿಲ್ಲುವ ಸಾಧ್ಯತೆ ಇದೆಯಾ?
ಜನಾಭಿಪ್ರಾಯ ವಿರುದ್ಧವಾಗಿ ಯಾವ ಸರ್ಕಾರ ಕೆಲಸ ಮಾಡಲಿಕ್ಕಾಗಲ್ಲ.
ಕೂಡಿಗೆ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲಿ ಈ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗಿರ್ಬೋದು, ಹಾಗೆ ಸೊಸೈಟಿ ಚುನಾವಣೆಗಳಲ್ಲಿ ಗೆಲ್ಲುವ ವಿಶ್ವಾಸ ಇದೆಯಾ?
ಎಲ್ಲ ಕಾರ್ಯಕರ್ತರನ್ನು ಸಂಘಟಿಸಿ ಒಂದು ಶಕ್ತಿಯುತವಾಗಿ ಮತ್ತು ಪ್ರಥಮ ಸ್ಥಾನ ಇರ್ತಕ್ಕಂಥ ಪಕ್ಷ ಮತ್ತು ಅಧಿಕಾರ ಅನ್ನತಕ್ಕಂಥ ಎಲ್ಲ ಮುನ್ಸೂಚನೆಗಳು, ನಿರೀಕ್ಷೆಗಳು ನಮಗಿದೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಕೊಪ್ಪ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಸದಸ್ಯರು ಹಾಗೂ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ಅತ್ಯಂತ ಹಿರಿಯ ಮುಖಂಡರು ಆಗಿರುವಂತಹ ಶ್ರೀಯುತ ನುಗ್ಗಿ ಮಂಜುನಾಥ್ ನಮ್ಮ ಜೊತೆ ಇದ್ದಾರೆ. ನುಗ್ಗಿ ಮಂಜುನಾಥ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದೆ ಸರ್.
ಸರಿಯಾಗಿದ್ದೀರಾ ಮಂಜುನಾಥ್ ಅವರೇ? ಪ್ರಮುಖವಾಗಿ ನಾವು ಬೇರೆಲ್ಲ ವಿಚಾರಗಳು ಮಾತಾಡೋದಕ್ಕಿಂತ ಮೊದಲನೇದಾಗಿ ನೀವು ಕೂಡ ಒಬ್ಬರು ಕೃಷಿಕರು, ರೈತಾಪಿ ವರ್ಗದಿಂದ ಬಂದಂಥವ್ರು. ಈ ಹಿನ್ನೆಲೆಯಲ್ಲಿ ಕೇಳ್ತೇನೆ, ಏನೀಗ ಸಾಗುವಳಿ ಜಮೀನನ್ನು ಒತ್ತುವರಿ ತೆರವು ಕಾರ್ಯಾಚರಣೆ ಎಲ್ಲ ಕಡೆ ನಡೀತಾ ಇರುವಂಥದ್ದು, ಈ ಒಂದು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡ್ತಾ ಇರೋದು ಸರಿಯಾ ತಪ್ಪ?
ಇಲ್ಲಿ ಏನಾಗಿದೆ ಅಭಿಷೇಕ್ ಅಂತ ಹೇಳಿದ್ರೆ, ಮಲೆನಾಡು ಇವತ್ತು ಏನು ಅವಲಂಬಿಸಿಕೊಂಡು ಕೃಷಿ ಮಾತ್ರ ಅವಲಂಬಿಸಿಕೊಂಡಿರ್ತಕ್ಕಂಥದ್ದು. ಬಹುಶಃ ನನ್ನ ಪ್ರಕಾರ ಶೇಕಡ ಎಂಬತ್ತೆಂಟು ತೊಂಬತ್ತು ಪರ್ಸೆಂಟ್ ಜನ ಕೇವಲ ಕೃಷಿಯಿಂದಲೇ ಜೀವನ ಮಾಡ್ತಕ್ಕಂಥ ವಾತಾವರಣ. ಸರ್ಕಾರಿ ಅಧಿಕಾರಿಗಳು ಒಂದು ಎರಡು ಮೂರು ಕಾಲೇಜುಗಳು ಸಣ್ಣ ಪುಟ್ಟ ಬಿಟ್ಟರೆ ಮತ್ತು ಯಾವುದು ಉದ್ಯೋಗಗಳಿಗೆ ಅಥವಾ ಯಾವ್ದಾದ್ರು ಜೀವನೋಪಾಯಕ್ಕಾಗಿ ಬೇರೆ ಯಾವುದು ವ್ಯವಹಾರಗಳಿಲ್ಲ. ಅಡಿಕೆ ಬೆಳಿಬೇಕು, ಕಾಫಿ ಬೆಳಿಬೇಕು, ಕಾಳುಮೆಣಸು ಬೆಳಿಬೇಕು, ಟೀ ಸೊಪ್ಪು ಬೆಳಿಬೇಕು, ಅದರಿಂದ ಬರ್ತಕ್ಕಂಥ ಉದ್ಯೋಗನೇ ಇಲ್ಲಿ ರೈತರುಗಳಿಗೆ ಆಧಾರ. ಆಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಜನಸಂಖ್ಯೆ ಬೆಳೀತಾ ಹೋದಂಗೆ ಜನಸಂಖ್ಯೆ ಬೆಳೀತಾ ಹೋದಾಗ ಮ ಸಹಜವಾಗಿ ಮನೇಲಿ ಬಂದಿರತಕ್ಕಂಥ ಒಬ್ಬರು ಒಂದು ಅವಾಗೇನಾಗಿತ್ತು, ಅವಿಭಕ್ತ ಕುಟುಂಬ, ಒಂದು ಮನೇಲಿ ಎಂಟು ಜನ ಹತ್ತು ಜನ ಇರಪ್ಪ ಇದ್ರು. ಆ ನಂತರ ಸಹಜವಾಗಿ ಡಿವೈಡ್ ಆಗಿ ಡಿವೈಡ್ ಆಗಿ ವಿಭಕ್ತ ಕುಟುಂಬಗಳು ಬಂದ ಮೇಲೆ ಅವ್ರುಗಳು ಸಪ್ರೇಟ್ ಮನೆ ಕಟ್ಕೊಳ್ಳೋದು, ಅದಕ್ಕೆ ಪಾಪ ಮನೆ ಪಕ್ಕದಲ್ಲಿ ಕೃಷಿ ಮಾಡ್ಕೊಂಡು ಹೋಗತಕ್ಕಂಥ ಪದ್ಧತಿ. ಆ ನಂತರ ಸಹಜವಾಗಿ ಅದು ನೈಸರ್ಗಿಕವಾಗಿ ಒತ್ತುವರಿ ಆಗಿರ್ತಕ್ಕಂಥ ಜಾಗ ಅದು. ಏನಂತ ಹೇಳಿದ್ರೆ, ಅವರು ಜಮೀನು ತಲೆಗಟ್ಟಲ್ಲಿ ಈಗ ಒಂದು ಮನೇಲಿ ನಾಲ್ಕು ಜನ ಅಣ್ಣ ತಮ್ಮದಿಕ್ಕಿದ್ರೆ ನಾಲ್ಕು ಜನ ಬೇರೆ ಬೇರೆ ಕಡೆ ಮನೆ ಕಟ್ಕೊಂಡಾಗ ಸಹಜವಾಗಿ ಆಯಾ ಭಾಗದಲ್ಲಿರ್ತಕ್ಕಂಥ ಜಮೀನು ಪಕ್ಕದಲ್ಲಿ ಅವ್ರು ಉತ್ತರಿ ಅದು ಅವ್ರು ಕಾಯಕ, ಅದು ಮೂಲ ಕಸಬು. ಕೃಷಿಕರು ಏನು ಮಾಡ್ತಾರೆ, ನನ್ನ ಜಾಗದಲ್ಲಿ ಫಲ ಮಾಡ್ತಾ ಜೀವನೋಪಾಯಕ್ಕೋಸ್ಕರ ಅಡಿಕೆ ನಡ್ತಾರೆ, ಕಾಫಿ ನಡ್ತಾರೆ, ಕಾಳುಮೆಣಸು ನಡ್ತಾರೆ, ಕಬ್ಬು ನಡ್ತಾರೆ, ಇವೆಲ್ಲ ಅವ್ರು ಬಾಳೆ ನಡ್ತಾರೆ.
ಜೀವನೋಪಾಯಕ್ಕಾಗಿ ಮಾಡ್ಕೊಂಡು
ಅದು ಆ ರೀತಿ ಜನ ಜಮೀನು ಅಕ್ರಮ ಆಗ್ತಾ ಹೋಗಿದೆ ಬಿಟ್ಟರೆ ಅದನ್ನ ಕಮರ್ಷಿಯಲ್ ಮಾಡಿ ಮಾಡಿ ಅದನ್ನೇನೋ ಮಾಡ್ಲಿಕ್ಕೋಸ್ಕರ ಅವರು ಪಾಠ ಬದುಕದು ಅಲ್ಲಿ ಬದುಕಿದಾಗ ಅವ್ರ ಜೊತೆ ಬದುಕಿದ್ರಿಂದ ಆ ರೀತಿ ಆಗಿದೆ. ಅದನ್ನು ವೈಜ್ಞಾನಿಕವಾಗಿ ಬೇರ್ಪಡಿಸಿ ಈ ಜನಸಂಖ್ಯೆ ಆಧಾರ, ಜನಸಾಂದ್ರತೆಯ ಆಧಾರದಲ್ಲಿ ಎಷ್ಟು ನಮಗೆ ಅರಣ್ಯ ಬೇಕು ಅಷ್ಟು ಮಾತ್ರ ಇಟ್ಕೊಂಡು, ಅರಣ್ಯ ಬೇಡ ಅಂತ ಹೇಳೋ ಪ್ರಶ್ನೆ ಇಲ್ಲ. ನಾವು ಅರಣ್ಯ ಜೊತೆಗೆ ಬದುಕು, ಅರಣ್ಯ ಹೊರತಾದಂಥ ಜೀವನ ಮಲೆನಾಡಲ್ಲಿಲ್ಲ. ಬದುಕಿದಂಥ ಸಂದರ್ಭದಲ್ಲಿ ಅವಾಗ ಅವರನ್ನು ಉಳಿಸ್ಕೊಳ್ಬೇಕು. ಈಗ ಪ್ರಕೃತಿ ಅಂದರೆ ಮನುಷ್ಯನೊಂದು ಪ್ರಕೃತಿ ಭಾಗ ಅಲ್ವ, ಮನುಷ್ಯನೇ ಇಲ್ಲದೆ ಪ್ರಕೃತಿ ನಾವು ಯಾರು ನೋಡೋಕ್ಕೆ ಅವಕಾಶ ಹಾಗಾಗೋದಿಲ್ಲ.
ಕರೆಕ್ಟ್.
ಹಾಗಾಗಿ ನಮ್ಮನ್ನು ಪರಿಗಣಿಸಿ ನಾವು ನಮ್ಮ ತ ನಾವು ಒಂದು ಐದಾರು ತಲೆಮಾರುಗಳಿಂದ ಜೀವನ ಮಾಡ್ಕೊಂಡು ಬಂದಾಗ ನಾವೆಲ್ಲಿ ಹೋಗಬೇಕು?
ನಾವು ಇನ್ನೊಂದು ಪ್ಲೇಸಲ್ಲಿ ಹೋಗಿ ಬದುಕಂಥ ವಾತಾವರಣದಲ್ಲಿ ಇಲ್ಲ ನಾವು.
Correct
Malnad ನೋಡಿ, ಹಿಂದೆ ಏಕೀಕರಣ ಸಂದರ್ಭದಲ್ಲಿ ನಾವು ಪ್ರತ್ಯೇಕತೆಯನ್ನು ಕೇಳಿದವರು ಮೈಸೂರು ಭಾಗದ ರಾಜ್ಯ. ಕುವೆಂಪು ಅವರ ಒಂದು ಮಧ್ಯ ಮಧ್ಯಂತ ಮಧ್ಯಪ್ರವೇಶದಿಂದ ಅವತ್ತು ಏಕೀಕರಣ ಆಯ್ತು ಬಿಟ್ರೆ, ಇಲ್ಲಿ ಮಲೆನಾಡು ಭಾಗದ ರೈತರು ಯಾವ ಕಾರಣಕ್ಕೂ ಉತ್ತರ ಕರ್ನಾಟಕದ ರೈತರು ನೀವು ಹೊಂದಾಣಿಕೆ ಮಾಡ್ಕೊಳ್ಳೋದು ಬೇಡ, ನಮ್ಮ ಫಲವತ್ತಾದ ಭಾಗ ಜಮೀನು, ನಮ್ಮದು ಫಲವತ್ತಾದ ಬ ನೀರು, ಕೃಷಿ ಎಲ್ಲವೂ ಇರ್ತಕ್ಕಂಥದ್ದು, ಇಲ್ಲಿ ಆದಾಯ ಪೂರ್ತಿ ಉತ್ತರ ಕರ್ನಾಟಕ ಹೋಗಿ ನಾವು ಬೇಡ ಆಗೋದು ಬೇಡ ಅಂತ ಅವತ್ತೇ ಯೋಚನೆ ಮಾಡಿದರು. ಅದು ಕುರ್ನೆ ಕುವೆಂಪು ಈ ರಾಷ್ಟ್ರಕವಿ ಕುವೆಂಪು ಅಖಂಡತೆ ಬಗ್ಗೆ ಇರ್ತಕ್ಕಂಥ ಪ್ರೀತಿ, ಕನ್ನಡ ನಾಡು ಪ್ರೀತಿನ ಎಲ್ಲರ ಒಂದು ಹೋರಾಟವನ್ನು ತಡೆಗಟ್ಟಿತು. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಅಸ್ತಿತ್ವಕ್ಕೆ ಸಮಸ್ಯೆ ಬಂದಾಗ ಬೇರೆ ಚಿಂತನೆ ಆಗಬೇಕಾಗುತ್ತಾ, ಅದು ಅನಿವಾರ್ಯತೆ ಬರುತ್ತಲ್ಲ ಸರ್.
correct correct ಹೌದು
ಈಗ ಎಲ್ಲ ಈಗ ನೋಡಿ, ಲಕ್ಕೊಳ್ಳಿ ಡ್ಯಾಮ್ ಕಟ್ಟಬೇಕಾದ್ರೆ ಎನ್ನಾಪುರ ಮುಳುಗಡೆ ಆಯಿತು.
ಹೌದು
ಇಡೀ ಬಾ ಕರ್ನಾಟಕ ರಾಜ್ಯದಲ್ಲಿ, ಮೈಸೂರು ರಾಜ್ಯದಲ್ಲಿ ಅತ್ಯಂತ ಭತ್ತ ಬೆಳೀತಕ್ಕಂಥ ಪ್ರದೇಶ ಯಾವ್ದು ಹೇಳಿ? ಎನ್ನಾಪುರ ತಾಲೂಕು, ಅದು ಮುಳುಗಡೆ ಆಯ್ತು. ಲಾಸ್ ಯಾರಿಗಾಯ್ತು ಈಗ? ನಮಗಾಯ್ತು. ಹೇಮಾವತಿ ನದಿ ಅಣೆಕಟ್ಟಾಯ್ತು, ಅದು ಪಾವಗಡಕ್ಕೆ ನೀರು ಹೋಗ್ತದೆ. ಈಗ ಭದ್ರಾ ಇಡೀ ರಾಜ್ಯದ ಫುಡ್ಡಾಗ ನೀರು ಉಣಿಸ್ತಕ್ಕಂಥ ನದಿ ನದಿ ಹೋಗ್ತಕ್ಕಂಥದ್ದು ಯಾವ್ದು ಹೇಳಿ? ನಮ್ಮ ನದಿ, ಅದು ಭದ್ರಾ ನದಿ. ನಮಗೇನು ಲಾಭ? ಹಾಗಾಗಿ ನಾವು ಇರೋದೇ ಬೇಡ ಅಂತ ಆಗ್ಬಿಟ್ರೆ ನಿಮಗೆ. ನಾವು ಈ ನಿಮ್ಮ ಮೂಲ ನಿವಾಸಿಗಳು ಈ ನೆಲದ ಮೇಲೆ ಹಕ್ಕಿದ ಹಂಗೆ ಅದನ್ನ ಈ ಹಕ್ಕನ್ನು ಪರಿಗಣಿಸದೇ ಇರತಕ್ಕಂಥ ಪರಿಸ್ಥಿತಿ ಇಲ್ಲ. ಆಮೇಲೆ ಫಾರೆಸ್ಟ್ ಇಲಾಖೆಯವರು ಎಲ್ಲ ಇಲಾಖೆಗೆ ಫಾದರ್ ಅಲ್ಲ ಅವರು, ಅಥವಾ ಬಾಸ್ ಅಲ್ಲ ಅವರು.
ಹೆಡ್ ಆಫ್ the department ಅಲ್ಲ.
ಅಲ್ಲ, ಒಂದು ರೋಡ್ ಸೈಡ್ ಮರ ಕಡಿಯೋಕ್ಕೂ ಅವಕಾಶ ಕೊಡಲ್ಲ ಅಂದರೆ ಏನು ಈ ಇದು ಈ ಸರ್ಕಾರ ಫಾರೆಸ್ಟ್ ಇಲಾಖೆ ಒಳಗೆ ಉಂಟ, ಸರ್ಕಾರ ಒಳಗೆ ಫಾರೆಸ್ಟ್ ಇಲಾಖೆ ಉಂಟಲ್ಲ, ಅವರು ಕೂಡ ದೃಷ್ಟಿಕೋನವನ್ನು ಈಗ ಫಾರೆಸ್ಟ್ ಕನ್ಸರ್ವೇಟ್ ಆ್ಯಕ್ಟ್ ಹಾಂ ಫಾರೆಸ್ಟ್ ಕನ್ಸರ್ವೇಟ್ ಆ್ಯಕ್ಟು ಮತ್ತು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಬಂದಿದೆಯಲ್ಲ, ತಪ್ಪಿಲ್ಲ, ಅವರು ಒಂದು ದೃಷ್ಟಿಕೋನದಲ್ಲಿ ಮಾಡಿದ್ದಾರೆ.
ಸಾರ್ವಜನಿಕ ದೃಷ್ಟಿಕೋನ ಇದ್ದರೆ ಈ ರೀತಿಯ ಸಮಸ್ಯೆಗಳು ಉದ್ಭವಿಸಲ್ಲ.
ಆದರೆ ಇಲ್ಲಿಯ ಮೂಲ ನಿವಾಸಿಗಳಿಗೇನು ಮನೆ ಕಟ್ಕೊಂಡವ್ರು ನೀವು ಏನು ಮಾಡ್ತೀರಿ? ನೈಂಟಿ ಫೋರ್ಸಿನಲ್ಲಿ ಹಕ್ಕುಪತ್ರ ಕೊಡಲ್ಲ ಅಂದರೆ ಅವ್ರನ್ನ ಏನು ಮಾಡ್ತೀರಿ? ಅದು ಅಕಾಮಿಡೇಟ್ ಮಾಡಬೇಕಲ್ಲ ಸರ್. ಈಗ ಕುದುರೆ ಮುಖ ಬಿಟ್ಟಾಯಿತು, ಎಲ್ಲ ಕಡೆ ಬಿಡ್ತಾ ಹೋಗೋದಾ? ಅದು ಮುಂದುವರೆದ ಭಾಗ ಭಾಳ ಅಪಾಯ ಇದೆ ಅಭಿಷೇಕ್ ಅವರೇ. ಇದ್ರಲ್ಲಿ ನೋಡಿ, ಈಗ ಸೆಕ್ಷನ್ ಫೋರ್ ಅಂತ ಮಾಡ್ತಾರೆ, ಫೈವ್ ಸೆವೆಂಟೀನ್ ಆಗುತ್ತೆ, ಆಮೇಲೆ ಸೂಕ್ಷ್ಮ ಪ್ರದೇಶ ಮಾಡ್ತಾರೆ, ಎಕೋ ಸೆನ್ಸಿಟಿವ್ ಝೋನ್ ಮಾಡ್ತಾರೆ, ಮತ್ತು ಜನ ಎಲ್ಲಿಗೆ ಹೋಗೋದು?
ಕರೆಕ್ಟ್
ನಿಮಗೆ ಇನ್ನೊಂದು ಗೊತ್ತಾ, ನಿಮಗೆ ಈ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲಿ ಒಂದು ಸಮಸ್ಯೆ ಇದೆ. ಈಗ ಒಂದು ಗನ್ ಲೈಸೆನ್ಸ್ ರಿನ್ಯೂವಲ್ ಹಾಕಿದ್ರೆ ಈ ವೈಲ್ಡ್ ಲೈಫ್ ಇದೆಯಲ್ಲ, ನಾವು ಅಭಯಾರಣ್ಯದಿಂದ ಹತ್ತು ಕಿಲೋಮೀಟ್ರು ಏರ್ ಡಿಸ್ಟೆನ್ಸ್ ಅವನಿಗೆ ಗನ್ ಲೈಫ್ ಬೇಡ ಅಂದರೆ, ಆ ಹತ್ತು ಇರೋ ಕಿಲೋಮೀಟ್ರ್ ಅಂದರೆ ಎಷ್ಟು ಇಪ್ಪತ್ತು ಕಿಲೋಮೀಟ್ರ್ ವ್ಯಾಪ್ತಿಲಿ ಅವನಿಗೆ ಕಾಣು ಪ್ರಾಣಿಗಳಿಂದ ರಕ್ಷಿಸ್ಕೊಳ್ಳೋದು ಯಾರು? ಕಳ್ಳರ ಕಾಕ್ಷ ಆತ್ಮರಕ್ಷಣೆ ಕೊಡೋದು ಯಾರು? ಇದು ಯಾವ ಒಂದು ಕಾನೂನು ಹೇಳಿದ್ದು? ಇಲ್ಲಿಗೆ ಕಾಂಡ್ಯ ಬಂತು, ಇಲ್ಲಿಗೆ ಮೃಗವಧೆ ಬಂತು, ಅಲ್ಲಿಗೆ ಸೋಮೇಶ್ವರ ಬಂತು, ಮತ್ತೆ ಇಲ್ಲಿಗೆ ಹೋಗೋದು ಜನ ಪೇಟೆ ಒಳಗೆ ಬದುಕಕ್ಕಾಗತ್ತಾ?
ಇದು ಜನ ಜನರಹಿತ ಪ್ರದೇಶ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತ ಹುನ್ನಾರ ಇದ್ದಂಗಿದೆ. ಈ ಹಿನ್ನೆಲೆಯಲ್ಲಿ ನಾನು ಪಕ್ಷಾತೀತವಾಗಿ ಮುಕ್ತ ಕಂಠ ನಾವು ನಾವೆಲ್ಲ ಪಾಲ್ಗೊಂಡಿದ್ದು, ಬೆಂಬಲಿಸಿದ್ದು ಕೂಡ ಈ ಹೋರಾಟದ ಬಗ್ಗೆ ನಮ್ಮ ಬೆಂಬಲ ಇದೆ.
ಓಕೆ ಓಕೆ ಮಂಜುನಾಥ್ ಅವರೇ, ಪ್ರಮುಖವಾಗಿ ಏನು ಕಳೆದ ಒಂದು ವಾರದ ಹಿಂದಷ್ಟೇನು ಕೊಪ್ಪದಲ್ಲಿ ಬೃಹತ್ತಾದ ಒಂದು ಪ್ರತಿಭಟನೆ ನಡೆಸಲಾಗುತ್ತೆ. ಪಕ್ಷಾತೀತವಾಗಿ ಒಂದು ಐದು ಸಾವಿರಕ್ಕೂ ಹೆಚ್ಚು ರೈತರ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂಥದ್ದು. ಈ ಒಂದು ಪ್ರತಿಭಟನೆಗಳು ನಡೆದರೆ ಆ ಮುಂದಿನ ದಿನಗಳಲ್ಲಿ ಈ ರೀತಿ ಏನು ಒತ್ತುವರಿ ಜಮೀನಿನ ತೆರವು ಮಾಡ್ತಾ ಇದ್ದಾರೆ, ಇದು ನಿಲ್ಲುವ ಸಾಧ್ಯತೆ ಇದೆಯಾ?
ಅಲ್ಲ, ಈಗ ಈ ಪ್ರಜಾಪ್ರಭುತ್ವದಲ್ಲಿ ಅಭಿಷೇಕ್ ಅವರೇ, ಜನಾಭಿಪ್ರಾಯ ವಿರುದ್ಧವಾಗಿ ಯಾವ ಸರ್ಕಾರ ಕೆಲಸ ಮಾಡ್ಲಿಕ್ಕಾಗಲ್ಲ. ಒಂದು ವೇಳೆ ನ್ಯಾಯಾಲಯ ತನ್ನ ಮಧ್ಯೆ ಇಟ್ಟರು ಕೂಡ ನ್ಯಾಯಾಲಯ ಜನರ ಜೀವನನ ಬಲಿಕೊಟ್ಟು ಯಾವುದೇ ತಮ್ಮ ಸರ್ಕಾರದ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಈಗ ಕೆಲವಾರು ಪ್ರದೇಶಗಳಲ್ಲಿ ಅದರಲ್ಲಿ ಯಾವುದೇ ಒಂದು ನ್ಯಾಯನೇ ಇಲ್ಲ ಫಾರೆಸ್ಟ್ ಇಲಾಖೆದು ಅಂತ ನಾನು ಹೇಳೋಕ್ಕಾಗಲ್ಲ. ಕೆಲವೊಂದು ಪ್ರದೇಶದಲ್ಲಿ ಒತ್ತುವರಿ ಆಗಿರ್ಬೋದು, ಒಂದು ನೂರು ಎಕರೆ ಇನ್ನೂರು ಎಕರೆ ಜಮೀನು ಇರ್ತಕ್ಕಂಥ ಆ ರೀತಿ ಸಮಸ್ಯೆ ಜಾಸ್ತಿ ಇದ್ದಾಗ ಅದನ್ನು ಬಳಸ್ಕೊಂಡು ಸಾರ್ವಜನಿಕ ಬಳಸ್ಕೊಂಡು ಫಾರೆಸ್ಟ್ ಅಭಿವೃದ್ಧಿ ಮಾಡೋದ್ರ ಬಗ್ಗೆ ತಕರಾರಿಲ್ಲ. ಆದರೆ ಜನನೂ ಪರಿಗಣಿಸಿ ಮಾಡಬೇಕು. ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕೊತ್ತಾಯನ ಅಥವಾ ಪ್ರಜಾಪ್ರಭುತ್ವ ಉಳಿಯೋದು ನ್ಯಾಯ ದೊರಕಿಸೋದು ಹೋರಾಟದಿಂದ ಮಾತ್ರ. ಹೋರಾಟ ಆಗಬೇಕು. ಉದಾಹರಣೆಗೆ ಹಿಂಗೆ ಮಮತಾ ಬ್ಯಾನರ್ಜಿ ಅವರು ಒಂದು ಟಾಟಾ ಕಂಪನಿ ವಿರುದ್ಧ ಹೋರಾಟ ಮಾಡಿದ್ರು, ಅದು ಎಲ್ಲ ಬದಲಾವಣೆ ಮಾಡ್ತಲ್ಲ, ಆ ರೀತಿ ಹೋರಾಟ ಆಗುವ ಅವಶ್ಯಕತೆ ಇದೆ.
ಈಗ ಪ್ರಮುಖವಾಗಿ ಏನು ಮೊನ್ನೆ ದಿನ ಒಂದು ಬೃಹತ್ತಾದ ಹೋರಾಟ ಮಾಡಿರುವಂಥದ್ದು ಅತ್ಯಂತ ಯಶಸ್ವಿ ಮಟ್ಟದ ಒಂದು ಪ್ರತಿಭಟನೆ ಅದು ಬಂದ್ ನಡೆದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಏನು ಜಮೀನಿನ ಒತ್ತುವರಿ ತೆರವುಗೊಳಿಸುವ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿಯಾಗಿರುತ್ತೆ?
ಅಲ್ಲ, ಅದರಲ್ಲಿ ನಿಸ್ಸಂಶಯವಾಗಿ ಮೂಲ ನಿವಾಸಿಗಳಿಗೆ, ಭೂ ರೈತರಿಗೆ, ಅಗತ್ಯ ಇರ್ತಕ್ಕಂಥವ್ರಿಗೆ ಮತ್ತು ನಿಜವಾದ ಕೃಷಿ ಮಾಡ್ಕೊಂಡಂಥವ್ರಿಗೆ ವ್ಯತ್ಯಾಸ ತೊಂದರೆ ಆಗಲೇಬಾರ್ದು. ಆ ವಿಚಾರದಲ್ಲಿ ಯಾವುದೇ ಸಂಘಟನೆಗಳು ಯಾವುದೇ ಸಂಘಟನೆಗಳು ತೆಗೆದುಕೊಳ್ತಕ್ಕಂಥ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ನಮ್ಮ ಸಂಘಟನೆಗಳು ಅದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ಯಾವ ರೀತಿಯಾದಂಥ ಜನರಿಗೆ ಮನವರಿಕೆ ಮಾಡಿ ಅದೊಂದು ಬದಲಾವಣೆ ತರ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಅಧ್ಯಕ್ಷರು, ನಮ್ಮ ಪಕ್ಷದ ಮುಖಂಡರು ಈಗಾಗಲೇ ಚಿಂತನೆಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಅದಕ್ಕೊಂದು ಕಾರ್ಯರೂಪಕ್ಕೆ ನಮ್ಮದು ಹೆಗಲು ಕೊಡ್ತಕ್ಕಂಥ ಕೆಲಸ ನಾವು ಮಾಡಲೇಬೇಕು, ಅದು ನಾವು ಮಾಡೇ ಮಾಡ್ತೀವಿ. ಆ ವಿಚಾರದಲ್ಲಿ ಯಾವುದೇ ರಾಜಕೀಯ ವೈಷಮ್ಯಗಳೆಲ್ಲವೂ ಮೀರಿ ನೀವು ಕೆಲಸ ಮಾಡ್ತಕ್ಕಂಥ ಮನಸ್ಸನ್ನು ನಾವು ಹೊಂದಿದ್ದೀವಿ.
ಮಂಜುನಾಥ್ ಅವರೇ, ಪ್ರಮುಖವಾಗಿ ಏನು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ನೂತನ ಅಧ್ಯಕ್ಷರಾಗಿ ಕುಕ್ಕುಡಿಗೆ ರವೀಂದ್ರ ಅವರಿಗೆ ಪದಗ್ರಹಣ ನೆರವೇರಿಸಿ ಒಂದು ತಿಂಗಳ ಹತ್ತತ್ರ ಆಗಿರುವಂಥದ್ದು. ಹೇಗಿದೆ ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷರಾದ ನಂತರ ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಅಭಿಷೇಕ್ ಅವರೇ, ನೀವು ಮೊನ್ನೆ ಕಾರ್ಯಕ್ರಮ ನೋಡಿರ್ಬೇಕಂತ ಕಾಣುತ್ತೆ, ನೀವು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ ವರದಿಗಾರರಾಗಿ ಅಂತ ಕಾಣುತ್ತೆ. ಅಂಥ ಮಳೆನಲ್ಲಿ ಅಂಥ ಮಳೆನಲ್ಲಿ ನಮ್ಮ ನಿರೀಕ್ಷೆಗೂ ಮೀರಿ ನಿಮ್ಮ ನಿರೀಕ್ಷೆಗೂ ಮೀರಿ ಜನಸಂದಣಿ ಒಂದು ಸೇರಿತ್ತು. ಕಾರಣ ಏನಂತ ಹೇಳಿದ್ರೆ, ಜನ ಯಾವತ್ತು ರಿಸಲ್ಟ್ ಓರಿಯೆಂಟೆಡ್ ಅಭಿಷೇಕ್, ನನ್ನ ಒಂದು ಪಾಲಿಸಿ. ಜನ ಯಾವ ನಾಯಕತ್ವದಲ್ಲಿ ಯಾರ ನಾಯಕತ್ವ ಯಾವ ನಿಲುವುಗಳಲ್ಲಿ ನಂಬಿಕೆ ಇಟ್ಕೊಳ್ತಾರೆ ಅವಾಗ ಮಾತ್ರ ಆ ಥರ ಜನ ಸೇರ್ಲಿಕ್ಕೆ ಸಾಧ್ಯ ಇದೆ. ಕುಕ್ಕುಡಿ ರವೀಂದ್ರ ಅವರು ಇರ್ತಕ್ಕಂಥ ದೊಡ್ಡ ಸ್ಟ್ರೆಂತ್ ಅಂದರೆ ಅವರ ದಮನಿತರ ಪರ, ಮತ್ತು ಯಾರು ಸಮಾಜದಲ್ಲಿ ಜೀವನಕ್ಕೋಸ್ಕರ ಹೋರಾಟ ಮಾಡ್ತಾರೆ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾರೆ, ಎಂಥ ಸಂದರ್ಭದ ಜೊತೆ ನಿಲ್ತಕ್ಕಂಥ ಒಂದು ಅವ್ರ ಏನು ಛಾತಿ ಇದೆ ಅದು ಮೊನ್ನೆ ರುಜುವಾತಾಗಿದೆ ಅಂತ ನಾನಾದ್ರು ಭಾವಿಸ್ತೇನೆ. ಹಾಗಾಗಿ ನಮ್ಮ ಪಕ್ಷಕ್ಕೆ ಒಂದು ಸಣ್ಣ ಸಂಚಲನ ಪ್ರಾರಂಭ ಆಗಿದೆ. ನಾನು ನಿರಂತರವಾಗಿ ಪಕ್ಷ ಚಟುವಟಿಕೆಗಳು ಇರೋದ್ರಿಂದ, ಪೂರ್ಣಾವಧಿ ಕಾರ್ಯಕರ್ತರಾಗಿ ಕೆಲಸ ಮಾಡೋದ್ರಿಂದ ಎಲ್ಲ ಕಡೆ ನಮಗೆ ಗುಣಾತ್ಮಕವಾದಂಥ ಅಭಿಪ್ರಾಯಗಳು ಪಕ್ಷದ ಬಗ್ಗೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ರವೀಂದ್ರ ಅವ್ರ ನೇತೃತ್ವದಲ್ಲಿ ಪಕ್ಷ ಇನ್ನಷ್ಟು ಸುದೃಢ ಆಗೋ ಸಾಧ್ಯತೆ, ಎಲ್ಲ ಗುಣಲಕ್ಷಣಗಳು ಕಾಣಲು ಪ್ರಾರಂಭ ಆಗಿದೆ ಸರ್.
ಮಂಜುನಾಥ್ ಅವರು, ಪ್ರಮುಖವಾಗಿ ಏನು ಮೂಡ ಹಗರಣ ರಾಜ್ಯದಂತ ಒಂದು ರೀತಿ ಸಂಚಲನ ಸೃಷ್ಟಿದೆ, ಕೆಲವು ಪ್ರತಿಭಟನೆಗಳಾಗ್ತಾ ಇದೆ. ಒಂದು ಕಡೆಯಲ್ಲಿ ನೀವು ರಾಜೀನಾಮೆ ನೀಡಬಾರ್ದು, ಏನು ಬಿಜೆಪಿ ಹಾಗೂ ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ನೀವು ಪ್ರತಿಭಟನೆ ಮಾಡ್ತಾ ಇದ್ರೆ, ಇನ್ನೊಂದೆಡೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಅವರು ಜಂಟಿಯಾಗಿ ಏನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನೋ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನ್ ನಡೀತಾ ಇದೆಯಾ ಅಂತ ರಾಜ್ಯದಲ್ಲಿ?
ಒಂದು ಅಭಿಷೇಕ್ ಅವರೇ, ಮೂಡ ಸೈಟ್ ವಿತರಣೆ ಆಗಿದ್ದು ಯಾರ ಕಾಲದಲ್ಲಿ, ಯಾರು ಮುಖ್ಯಮಂತ್ರಿ ಆಗಿದ್ದರು? ಆವಾಗ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು. ಒಬ್ಬ ಅಧಿಕಾರದಲ್ಲಿರ್ತಕ್ಕಂಥ ಸರ್ಕಾರ ತಪ್ಪನ್ನು ಮಾಡಬಾರ್ದಲ್ಲ, ಅಕಸ್ಮಾತ್ ತಪ್ಪು ಮಾಡಿದ್ರೆ ವಾಪಸ್ ತೆಗೆದುಕೊಳ್ಬೇಕಲ್ಲ ಅಲ್ವಾ? ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಪತ್ರ ಕೊಟ್ಟು ಪ್ರಭಾವ ಬೀರಿ ಏನಾದ್ರು ಹಕ್ಕುಪತ್ರ ಅಥವಾ ಸೈಟ್ ವಿತರಣೆ ಆಗಿದ್ದರೆ ಸಿದ್ದರಾಮಯ್ಯನ ನಾವಿವತ್ತು ಲಯಬಿಲಿಟಿ ಅಂದರೆ ಅವ್ರು ಉತ್ತರದಾಯಿತ್ವ ಅಂತ ಇತ್ತು. ಉತ್ತರದಾಯಿತ್ವ ಕೊಡಬೇಕಾದ್ರೆ ಬೊಮ್ಮಾಯಿದು ಕ್ಯಾಬಿನೆಟ್ ಅಥವಾ ಮೂಡ ಅವತ್ತು ಮಾಡಿರ್ತಕ್ಕಂಥ ಸರ್ಕಾರ ಸರ್ಕಾರದ ಭಾಗವಾಗಿರ್ತಕ್ಕಂಥ ಸಂಸ್ಥೆಗಳು ಅದು ಯಾವುದು ಬಿಟ್ಟು ಈಗ ಮೂಡ ಹಗರಣ ಮೂಡ ಹಗರಣ ಅಂತ ಹೇಳ್ತಾರಲ್ಲ, ಯಡಿಯೂರಪ್ಪನವರು ವಿಧಾನಸೌಧದಲ್ಲಿ ಹೇಳಿದ್ರು, ಕುಮಾರಸ್ವಾಮಿ ಕುಟುಂಬದವರು ಅರವತ್ತು ನಲವತ್ತೆಂಟು ಸೀಟ್ ಸೈಟ್ ತಗೊಂಡಿದ್ದಾರೆ ಅಂತ ಹೇಳಿದ್ರು. ಅನುಪಾತದಲ್ಲಿ ಏನಾದ್ರು ವ್ಯತ್ಯಾಸ ಇದ್ದರೆ ಅದನ್ನು ಚರ್ಚೆ ಮಾಡಲಿ. ಆಮೇಲೆ ಬಿ ಜೆ ಪಿ ಬಗ್ಗೆ ನಾವು ಯಾಕೆ ಆರೋಪ ಮಾಡ್ತೀವಿ ಅಂತಾರೆ, ಇಡೀ ಬಿ ಜೆ ಪಿ ಚರಿತ್ರೆಯಲ್ಲಿ ವಾಜಪೇಯಿ ನಂತರ ಈ ಸರ್ಕಾರ ಮೋದಿ ಸರ್ಕಾರ ಬಂದ ಮೇಲೆ ನೇರವಾಗಿ ವಿರೋಧ ಪಕ್ಷವನ್ನು ದಮನ ಮಾಡೋದೇ ಬಿಟ್ಟರೆ, ಅದರಲ್ಲಿ ಸಂವಿಧಾನಿಕ ಸಂಸ್ಥೆಗಳನ್ನ ಹುದ್ದೆಯನ್ನು ಬಳಸ್ಕೊಂಡು ದಮನ ಮಾಡೋದು ಬಿಟ್ಟರೆ ಮತ್ತೆ ಯಾವ ಕೆಲಸನೂ ಮಾಡಿಲ್ಲ. ಹಾಗಾಗಿ ನಾವು ಅವ್ರ ಮೇಲೆ ನಿರಂತರ ಆರೋಪ ಮಾಡ್ತೀವಿ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಅದು. ಯಾವ ಸಂಸ್ಥೆ ದುರುಪಯೋಗ ಪಡಿಸ್ಕೊಂಡಿಲ್ಲ ಹೇಳಿ? ಇ ಡಿ ಮಾಡಿದ್ದಾರೆ, I T ಮಾಡಿದ್ದಾರೆ, ಯಾವ್ದು ಮಾಡಿಲ್ಲ? ಎಲ್ಲ ಸಂಸ್ಥೆಗಳು ದುರುಪಯೋಗ ಪಡಿಸ್ಕೊಂಡಿರೋಂಥ ರಾಜ್ಯಪಾಲರು ಅಂತ ಹೇಳಿದ್ದಾರೆ, ಆಮೇಲೆ ನಿವೃತ್ತ ಸೇನಾಧಿಕಾರಿಗಳು ಹೇಳಿದ್ದಾರೆ, ಇನ್ನೊಂದು ದಾಖಲೆ ಬೇಕು. ಹಾಗಾಗಿ ನಾವು ಸಿದ್ದರಾಮಯ್ಯನ ವರ್ಚಸ್ಸು ಈ ಮುಖಕ್ಕೆ ಅಡ್ಡ ಆಗ್ತಾ ಇದೆ ಕುಮಾರಸ್ವಾಮಿ ಅವರಿಗೆ, ಆಮೇಲೆ ಬಿ ಜೆ ಪಿ ಅವರಿಗೆ. ಹಾಗಾಗಿ ಸಿದ್ದರಾಮಯ್ಯ ಕಳಂಕ ಅಂಟಿಸ್ಬೇಕಂತ ಪ್ರಯತ್ನ ಬಿಟ್ಟರೆ, ಸಿದ್ದರಾಮಯ್ಯನ ಕಾಲದಲ್ಲಿ ಆಗಿದೆಯನ್ರಿ ಸಿದ್ದರಾಮಯ್ಯ ಲಯಬಿಲಿಟಿ ಮಾಡಿ ಕೊಟ್ಟಿರ್ತಕ್ಕಂಥ ಯಾಕೆ ಕೊಟ್ರಿ ನೀವು? ಸಿದ್ದರಾಮಯ್ಯನ ಒತ್ತಡ ಹಾಕ್ಲಿಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಒತ್ತಡ ಹಾಕ್ಲಿಕ್ಕಾಗತ್ತಾ? ಅದು ಏನಾದ್ರು ಆಗಿದ್ರೆ ತಪ್ಪು ಆಗಿದ್ರೆ ಕೂಡ ಇದು ಬೊಮ್ಮಾಯಿ ಗೌರ್ಮೆಂಟ್ ಕ್ಷಮೆ ಕೇಳೋಕೆ ಬಿಟ್ಟರೆ ಸಿದ್ದರಾಮಯ್ಯ ಅಲ್ಲ. ಆಮೇಲೆ ಆ ಪ್ರಾಪರ್ಟಿ ಮೇಲೆ ಸಿದ್ದರಾಮಯ್ಯ ಯಾವ ರೈಟ್ಸ್ ಬರುತ್ತೆ ಸರ್? ಈ ಗಂಡ ಹೆಂಡತಿ ಸಪ್ರೇಟ್ ಪ್ರಾಪರ್ಟಿ ರೈಟ್ಸ್ ಇದೆಯಲ್ವಾ ಹೇಳಿ? ಸಿದ್ದರಾಮಯ್ಯ ಬೇಡ ಅಂದ್ರೆ ಅವ್ರ ಹೆಂಡತಿ ಸಪ್ರೇಟ್ ಸಿದ್ದರಾಮಯ್ಯ ತಗೊಳಕ್ಕಾಗುತ್ತಾ? Whether it is have constitution power ಏನೂ ಇಲ್ಲಲ್ಲ. ಸಿದ್ದರಾಮಯ್ಯ ಯಾಕೆ ತರ್ತೀರಿ ಈ ವಿಚಾರದಲ್ಲಿ? ಪದೇ ಪದೇ ಇರ್ತಕ್ಕಂಥ ಸಿದ್ದರಾಮಯ್ಯ ವರ್ಚಸ್ಸು ನಿಮಗೆ ಅಡ್ಡ ಆಗ್ತಾ ಉಂಟು. ಕಳಂಕರಹಿತ ಮುಖ್ಯಮಂತ್ರಿ, ಭ್ರಷ್ಟಾಚಾರ ಮೈತ್ರಿ ನಿಮಗೆ ಸಹಿಸ್ಕೊಳ್ಳೋಕ್ಕಾಗ್ತಿದ್ದು ಸಮಸ್ಯೆ ಆಗಿದೆ ಅಷ್ಟೇ.
ಮಂಜುನಾಥ್ ಅವರು, ಪ್ರಮುಖವಾಗಿ ನೀವೇನು ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಈಗ ಸೇವೆಯನ್ನು ಸಲ್ಲಿಸಿರುವುದು ಹತ್ತು ಎಂಟು ಒಂಬತ್ತು ತಿಂಗಳಾಯ್ತು. ನೀವೀಗ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾಗಿ ಯಾವ ರೀತಿಯಾಗಿ ನಡೀತಾ ಇದೆ? ಎಲ್ಲೋ ಒಂದ್ ಕಡೆ ಮಾತು ಕೇಳಿ ಬರ್ತಾ ಇದೆ, ಹಕ್ಕುಪತ್ರ ಕೊಡೋಕ್ಕಾಗ್ತಾ ಇಲ್ಲ, ಜನರಿಗೆ ಹಕ್ಕುಪತ್ರ ಸಿಗ್ತಾ ಇಲ್ಲ, ಒಂದ್ ಕಡೆಯಲ್ಲಿ ಪಾಣಿ ಸಿಗ್ತಾ ಇಲ್ಲ, ಈ ರೀತಿ ಹಲವಾರು ಗೊಂದಲಗಳಿರುವಂಥದ್ದು. ಯಾಕೆ ಕೊಪ್ಪ ತಾಲೂಕಲ್ಲಿ ಈ ರೀತಿ ಗೊಂದಲಗಳು ಉಂಟಾಗಿದೆ?
ಇದು ಕೊಪ್ಪ ತಾಲೂಕಿನ ಸಮಸ್ಯೆ ಅಲ್ಲ ಅಭಿಷೇಕ್ ಅವರೇ, ಏನಾಗಿದೆ ಅಂತ ಹೇಳಿದ್ರೆ, ಅಶೋಕ್ ಅವರು ಕಂದಾಯ ಮಂತ್ರಿ ಆದಾಗ ಬೊಮ್ಮಾಯಿ ಸರ್ಕಾರದಲ್ಲಿ ಒಂದು ಕಾನೂನು ಮಾಡಿದ್ದಾರೆ, ಯಾವುದೇ ಹಕ್ಕುಪತ್ರವನ್ನು ಅರಣ್ಯ ಇಲಾಖೆ ಅಭಿಪ್ರಾಯವನ್ನು ಪಡೆಯದೆ ಕೊಡ್ ಕೊಡಬಾರದು ಅಂತ ಮಾಡಿದ್ದಾರೆ. ಯಾವುದೇ ಇಲ್ಲಿ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಒಂದು ಎಕ್ಸಾಂಪಲ್ ಹೇಳಿ, ನೂರು ಎಕರೆ ಜಮೀನಿದ್ರೆ ಒಂದು ಕಡೆ ಹತ್ತೈದು ಹದಿನೈದು ಎಕರೆ ಸೆಕ್ಷನ್ ಫೋರ್ ಅಂತ ಇರ್ತದೆ, ಒಂದು ಕಡೆ ಡೀಮ್ಡ್ ಅಂತ ಮಾಡಿದ್ದಾರೆ, ಒಂದು ಕಡೆ ಡಿ ಸಿ ರಿಸರ್ವ್ ಅಂತ ಮಾಡಿದ್ದಾರೆ. ಇದೆಲ್ಲ ನಾವು ಪರಿಗಣಿಸ್ಬಿಟ್ಟು ಶಾಸಕರಿಗೆ ಒತ್ತಡ ಹಾಕ್ಬಿಟ್ಟು ಜಂಟಿ ಸರ್ವೆ ಮಾಡಲಿಕ್ಕೆ ಈಗಾಗಲೇ ಆದೇಶ ಆಗಿ ಸರ್ಕಾರದ ಚಾಲನೆ ಆಗಿದೆ. ಅದು ಮೊನ್ನೆ ಲೋಕಸಭೆ ಚುನಾವಣೆಗೂ ಸ್ವಲ್ಪ ಪ್ರಕ್ರಿಯೆ ಹಿಂದಾಯಿತು, ಮಳೆಗಾಲ ಅಂತಾಗಿದೆ. ಜಂಟಿ ಸರ್ವೆ ಆಗಿ ವರದಿ ಕೊಟ್ಟ ನಂತರ ಬೈಫರ್ಕಟ್ ಆಗಿ ಆಗಬೇಕಾಗುತ್ತೆ. ಯಾವುದು ಸೆಕ್ಷನ್ ಫೋರ್ ಯಾವುದು, ಅದರಲ್ಲೂ ಒಂದು ತಪ್ಪೇನಾಗಿದೆ, ಸೆಕ್ಷನ್ ಫೋರ್ ಆದ ಜಾಗ ಡಿ ಸಿ ರಿಸರ್ವ್ ಆಗಿದೆ, ಡಿ ಸಿ ರಿಸರ್ವ್ ಆದ ಜಾಗನೇ ಡೀಮ್ಡ್ ಆಗಿದೆ. ಹಾಗಾಗಿ ಅದನ್ನು ಬೈಫರ್ಕೇಟ್ ಮಾಡಿ ಕಂದಾಯ ಇಲಾಖೆ ಸಂಬಂಧಪಟ್ಟ ಜಾಗವನ್ನು ಗುರುತಿಸ್ಕೊಟ್ಟ ತಕ್ಷಣ ಅದು ಕೊಡ್ತಕ್ಕಂಥ ಕೆಲಸವನ್ನಾಗಿದೆ. ನಾವು ಎರಡು ಮೀಟಿಂಗನ್ನು ಕೂಡ ಮಾಡಿದ್ದು, ನಮ್ಮ ಅಧ್ಯಕ್ಷರು ಕೂಡ ಸಣ್ಣ ಅನಾರೋಗ್ಯ ತುತ್ತಾಗಿ ಸ್ವಲ್ಪ ದಿನ ರೆಸ್ಟಲ್ಲಿದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಒಂದು ಸ್ಪಷ್ಟಪಡಿಸ್ತೀನಿ ನಾನು, ನಮ್ಮ ಶಕ್ತಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ಮತ್ತು ಕಾನೂನಾತ್ಮಕ ಯಾವ ರೀತಿ ಅವಕಾಶ ಇದ್ದರೂ ಕೂಡ ಹಂಡ್ರೆಡ್ ಪರ್ಸೆಂಟು ಈ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೇ ಮಾಡಬೇಕು. ಅದು ನಮ್ಮ ಕರ್ತವ್ಯ ಕೂಡ, ನಮ್ಮ ಜವಾಬ್ದಾರಿ ಕೂಡ, ಅದನ್ನು ಮಾಡಬೇಕು. ಮತ್ತು ಈ ಎಲ್ಲದಕ್ಕಿಂತ ಹೆಚ್ಚಾಗಿ ನೈಂಟಿ ಫೋರ್ ಸಿ ಇದೆಲ್ಲ ನಾವು ಕ್ಲಿಯರ್ ಮಾಡಿಸಿ ಸರ್ಕಾರ ಒತ್ತಡದ ನಮ್ಮ ಕಮಿಟಿದ ಅಲ್ಲೇ ಹೋದರೂ ನಮ್ಮ ಜವಾಬ್ದಾರಿ ನಾವು ಕಳ್ಕೊಳಕ್ಕಾಗ, ಯಾಕಂದರೆ ಆ ಭೂಮಿ ಆ ಒಂದು ಜಮೀನಿಗೆ ಲೋನ್ ಮಾಡೋಕ್ಕಾಗ್ತಾ ಇಲ್ಲ, ಪಾಣಿ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಕರೆಂಟ್ ಹಚ್ಲಿಕ್ಕೆ ಆಗ್ತಾಯಿಲ್ಲ, ಇವೆಲ್ಲ ಮೂಲಭೂತ ಸಮಸ್ಯೆ ಇದೆ. ಹಾಗಾಗಿ ಜಂಟಿ ಸರ್ವೆ ಮುಗಿದ ತಕ್ಷಣ ಒಂದೊಂದು ಪಂಚಾಯತಿದಾರ ಅವಧಿ ಕೊಟ್ಬಿಟ್ಟು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೇ ಮಾಡ್ತೀವಿ ಸರ್.
ಮಂಜುನಾಥರೇ, ಪ್ರಮುಖವಾಗಿ ಆ ಹಿಂದೆ ಆ ಕೊಪ್ಪ ತಾಲೂಕು ಆಗಿರ್ಬೋದು, ಶೃಂಗೇರಿ ಕ್ಷೇತ್ರ ನಾವು ತಗೊಂಡ್ರೆ ಆ ಪ್ರಮುಖವಾಗಿ ವಿಧಾನಸಭೆ ಚುನಾವಣೆಯನ್ನು ಬಿಟ್ಟು ಹಿಂದೆ ನಡೆದಂಥ ಎಲ್ಲ ಸ್ಥಳೀಯ ಸಂಸ್ಥೆಗಳು, ಲೋಕಸಭೆ ಚುನಾವಣೆ, ಹಲವಾರು ಸೊಸೈಟಿ ಚುನಾವಣೆ, ಬೇರೆ ಎಲ್ಲ ಚುನಾವಣೆಗಳದ್ದು ಕಾಂಗ್ರೆಸ್ಗೆ ಒಂದು ರೀತಿಯ ಹಿನ್ನಡೆ ಆಗಿರೋದನ್ನ ಗಮನಿಸಿದ್ದೇವೆ. ಒಂದು ತೀವ್ರ ಪ್ರಮಾಣದ ಹಿನ್ನಡೆ ಆಗಿರುವಂಥ. ಆದರೆ ಎಂ ಎಲ್ ಎ ಚುನಾವಣೆಯಲ್ಲಿ ಮಾತ್ರ ಕಾಂಗ್ರೆಸ್ ಪಕ್ಷ ಗೆದ್ದಿರುವಂಥದ್ದು. ಮುಂದೆ ಈಗ ಕೊಪ್ಪ ತಾಲೂಕಿನ ಕೊಪ್ಪ ತಾಲೂಕಿಗೆ ತಗೊಳ್ಳೋದಾದ್ರೆ ಈಗ ನೂತನ ಅಧ್ಯಕ್ಷರಾಗಿ ಕುಕ್ಕುಡಿಗೆ ರವೀಂದ್ರ ಆಯ್ಕೆಯಾಗಿರುವಂಥದ್ದು. ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲಿ ಈ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗಿರ್ಬೋದು, ಹಾಗೆ ಸೊಸೈಟಿ ಚುನಾವಣೆಗಳಲ್ಲಿ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ನೂರಕ್ಕೆ ನೂರಷ್ಟು ನೂರಕ್ಕೆ ನೂರಕ್ಕೆ ಜಾಸ್ತಿ ಪರ್ಸೆಂಟ್ ನಮಗೆ ಗೆಲ್ತಕ್ಕಂಥ ವಿಶ್ವಾಸ ಇದೆ.
ಅಂದ್ರೆ ಹಿಂದೆ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಉಂಟಾಗಿದ್ದಂಥ ಹಿನ್ನಡೆ ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲಿ ಉಂಟಾಗಲ್ಲ. ಹಾಗಾದ್ರೆ
ಇಲ್ಲ, ಆ ರೀತಿ ಅವಕಾಶ ಇಲ್ಲ. ಏನಾಗಿದೆ ಅಂತ ಹೇಳಿದ್ರೆ, ಈಗ ರವೀಂದ್ರ ಅವರು ಈಗಾಗಲೇ ಪಕ್ಷದ ಎಲ್ಲ ಮುಖಂಡರ ಎಲ್ಲ ಸ್ತರದ ನಾಯಕರ ಜೊತೆಗೆ ಸಂಪರ್ಕ ಆಗಿಬಿಟ್ಟು ಅವರ ಒಂದು ತಂಡ ಈಗ ಏನಾಗಿದೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಬದಲಾವಣೆ ಆದ ತಕ್ಷಣ ಸಹಜವಾಗಿ ಎಲ್ಲ ಈಗ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟ ತಕ್ಷಣ ಹೆಂಗೆ ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳ ಅಧಿಕಾರ ನಡೆಯುತ್ತೆ, ಈಗ ಬ್ಲಾಕ್ ಕಾಂಗ್ರೆಸ್ ಬದಲಾವಣೆ ಆದ ತಕ್ಷಣ ಎಲ್ಲ ಪೊಸಿಷನ್ ಇರ್ತಕ್ಕಂಥವ್ರು, ಈಗ ನಾನು ಕೂಡ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದ್ದೆ, ಅವೆಲ್ಲ ಪೊಸಿಷನ್ಗಳು ನಮ್ದೀಗ ಆ್ಯಕ್ಟಿವ್ ಇಲ್ಲ, ಅದ್ರಲ್ಲಿ ಇರೋದಿಲ್ಲ. ಅದು ಅದನ್ನು ಅವರ ಅಧ್ಯಕ್ಷಗಳು ಯಾರ್ಯಾರನ್ನ ಯಾವ ತಂತ್ರದಲ್ಲಿ ಆಯ್ಕೆ ಮಾಡಬೇಕು, ಯಾವ ಸ್ಥಳಕ್ಕೆಲ್ಲ ಮಾಡ್ಕೊಂಡ್ಬಿಟ್ಟು ಸಕ್ರಿಯ ತಂಡ ಕಟ್ಟಿ ಅವರಿಗಿರ್ತಕ್ಕಂಥ ವರ್ಚಸ್ಸು ಮತ್ತು ಅನುಭವ. ಯಾಕಂದರೆ ಒಬ್ಬ ವ್ಯಕ್ತಿ ಒಂದು ಈ ತಾಲೂಕಿನ ದೊಡ್ಡ ಪಂಚಾಯತಿ ನಿರಂತರವಾಗಿ ಅವರ ಅವರ ಅಭಿಪ್ರಾಯದಂತಾನೆ ಅವ್ರ ನಾಯಕತ್ವದ ಗೆಲ್ತಾ ಬರ್ತಾನೆ, ಹಂಗೆ ಜನ ಅವ್ರನ್ನ ಒಪ್ಕೊಂಡಿದ್ರೆ ಗೆಲ್ಸ್ಲಿಕ್ಕಾಗಲ್ಲ. ಒಂದ್ಸರಿ ಗೆಲ್ಸಿರ್ಬೋದು, ಎರಡು ಸರಿ ನಿರಂತರವಾಗಿ ಗೆಲ್ತಾನೆ, ಅವರಲ್ಲಿ ಏನೋ ಒಂದು ನಿರೀಕ್ಷೆ, ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಇದೆ ಇದೆ.
ಕಳೆದ ಮೂವತ್ತೈದು ವರ್ಷಗಳಿಂದ ಕುಕ್ಕುಡಿಗೆ ರವೀಂದ್ರ ಅವರ ಹಿಡಿತದಲ್ಲ ಇರುವಂಥದ್ದು.
ಮತ್ತು ಮೇ ಮೇಗಂದ ಹೋಬಳಿನಲ್ಲೂ ಕೂಡ ಅವರಿಗೆ ಅವ್ರದ್ದೇ ಆದಂತ ಹೇಳ್ತಾ ಇರೋದ್ರಿಂದ, ಆಮೇಲೆ ಅವರಿಗೆ ಸಂಘಟನೆಯಲ್ಲಿ ಜನರ ನಾಡಿ ಮಿಡಿತಾ ಇರ್ತಕ್ಕಂಥ ಕೆಲವೇ ಲೀಡರ್ಗಳಲ್ಲಿ ಈ ಕ್ಷೇತ್ರದಲ್ಲಿ ಅವರೊಬ್ಬರು, ಕೆಲವೇ ಕೆಲವು ಲೀಡರ್ಗಳಲ್ಲಿ ಅವ್ರಿಗೆ ಒಬ್ಬರಿಗೆ ಹೌದು, ಅದು ಅದ್ರ ಗೊತ್ತಿದೆ ಅವರಿಗೆ. ಅವ್ರಿಗೆ ಬೇರೆ ಎಲ್ಲದಕ್ಕಿಂತ ಜನರ ಮನಸ್ಸನ್ನು ಅರ್ಥ ಮಾಡ್ಕೊಂಡು ಅವ್ನಿಗೆ ಏನಾಗಬೇಕು ಏನಾಗಬಾರ್ದು, ಜನರ ನೋವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಭಾಳ ದೊಡ್ಡ ಪ್ರತಿಭೆ ಮತ್ತು ಆ ಬದ್ಧತೆ ಇರ್ತಕ್ಕಂಥ ವ್ಯಕ್ತಿಯಾಗಿದ್ದರಿಂದ ಹೆಚ್ಚು ಕಾರ್ಯಕರ್ತರನ್ನ ಈ ಕ್ಷೇತ್ರದಲ್ಲಿ ತಾಲೂಕಿನಲ್ಲಿ ಓಡಾಡಿಸಿ ಮೂಲೆ ಮೂಲೆಗೂ ನೂರ ಎಂಟು ನೂರ ಒಂಬತ್ತು ಬೂತ್ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರನ್ನು ಸಂಘಟಿಸಿ ಒಂದು ಶಕ್ತಿಯುತವಾಗಿ ಮತ್ತು ಪ್ರಥಮ ಸ್ಥಾನ ಇರ್ತಕ್ಕಂಥ ಪಕ್ಷ ಮತ್ತು ಅಧಿಕಾರ ಅನ್ನತಕ್ಕಂಥ ಎಲ್ಲ ಮುನ್ಸೂಚನೆಗಳು ನಿರೀಕ್ಷೆಗಳು ನಮಗಿದೆ, ಅದು ಮಾಡೇ ಮಾಡ್ತಾರೆ.
ಮಂಜುನಾಥ್, ನೀವು ಹೇಳಿದ್ರಿ ಕುಕ್ಕುಡಿಗೆ ನೂತನ ಅಧ್ಯಕ್ಷರಾದ ನಂತರ ಎಲ್ಲ ಏನು ಪ್ರಧಾನ ಕಾರ್ಯದರ್ಶಿಗಳು ಬೇರೆ ಬೇರೆ ಹುದ್ದೆಗಳೆಲ್ಲವೂ ಕೂಡ ಇದಾಗಿರುವಂಥದ್ದು, ನೂತನ ಕಮಿಟಿ ಬರುವ ಸಾಧ್ಯತೆ ಇದೆ. ಈಗ ನೀವು ಈ ಹಿಂದೆ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ರಿ. ಈ ಕುಕ್ಕುಡಿಗೆ ರವೀಂದ್ರ ಅವರ ಅಧ್ಯಕ್ಷತೆಯಲ್ಲಿ ಆ ನುಗ್ಗಿ ಮಂಜುನಾಥ್ ಅವರು ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ?
ನುಗ್ಗಿ ಮಂಜುನಾಥ್ ಅವರು ಪೂರ್ಣವಾದಿ ಪಕ್ಷದ ಕಾರ್ಯಕರ್ತರು. ಪಕ್ಷ ಸೂ
ನಾನು ಹುದ್ದೆ ಕೇಳಿದ್ದು, ಯಾವ ಹುದ್ದೆಯನ್ನ ಮಂಜುನಾಥ್ ಅವರು ನಿರೀಕ್ಷೆ ಮಾಡ್ತಾ ಇದ್ದಾರೆ?
ನಾವು ಯಾವತ್ತೂ ಸಾಮಾನ್ಯ ಯಾವ ಹುದ್ದೆಗಳಿಗೆ ನಿರೀಕ್ಷಣೆ ಮಾಡಲ್ಲ, ಬೇಡಿಕೆ ನೀಡಲ್ಲ. ಪಕ್ಷ ಏನು ಸೂಚನೆ ಮಾಡುತ್ತೆ, ನಮ್ಮ ಬೇಡಿಕೆಗಳ ಅಂತರವಾಗಿ ಏನು ಚರ್ಚೆ ಎಲ್ಲ ಪಕ್ಷದಲ್ಲಿದೆ
ಪುನಃ ಪ್ರಧಾನ ಕಾರ್ಯದರ್ಶಿಯಾಗಿ ನುಗ್ಗಿ ಮಂಜುನಾಥ್ ಅವರು ಮುಂದುವರಿತಾರಾ ಇಲ್ವಾ?
ಅದು ರವೀಂದ್ರ ಅವರಿಗೆ ಆಯ್ಕೆ ಬಿಟ್ಟಿರ್ತಕ್ಕಂಥದ್ದು. ಪಕ್ಷ ಸಂಪೂರ್ಣ ಅಧ್ಯಕ್ಷರ ವಿವೇಚನೆ.
ಮಂಜುನಾಥ್ ಅವರಿಗೆ ಆಸೆ ಇಲ್ವಾ?
ಪಕ್ಷ ಯಾವುದೇ ಕೆಲಸ ಕೊಟ್ಟರು, ಯಾವುದೇ ಕೆಲಸ ನೀನು ಮಾಡು ಅಂತ ಹೇಳಿದ್ರೆ, ನೀನು ಮಾಡಬೇಡ ಅಂತ ಹೇಳಿದ್ರೆ ಶಿರಸಾವಹಿಸಿ ಮಾಡ್ತಕ್ಕಂಥದ್ದು. ನಮ್ಮ ಆಗ್ರಹಗಳು, ಪಕ್ಷದ ಚರ್ಚೆಗಳು ಬೇರೆ. ಪಕ್ಷದ ತೀರ್ಮಾನಕ್ಕೆ ನುಗ್ಗಿ ಮಂಜುನಾಥ್ ಅವರು ಯಾವತ್ತೂ ವಿರುದ್ಧ ಇಲ್ಲ, ನಾಳೆ ಇರೋದಿಲ್ಲ. ಪಕ್ಷ ತೀರ್ಮಾನ ಕೊಟ್ಟಂಥ ಯಾವ ಕೆಲಸವನ್ನು ತಲೆ ತಲೆ ಮೇಲೆ ಹೊತ್ತು ಶಿರಸಾವಹಿಸಿ ಮಾಡ್ತಕ್ಕಂಥ ಜವಾಬ್ದಾರಿ, ಕರ್ತವ್ಯ ಅದು ನಮ್ಮ ಮೇಲಿದೆ. ಯಾಕಂದರೆ ನಮಗೆ ಈ ತಾಲೂಕಿನಲ್ಲಿ, ಈ ಕ್ಷೇತ್ರದಲ್ಲಿ ಜನ ಎರಡು ಬಾರಿ ರಾಜೇಗೌಡರನ್ನ ಗೆಲ್ಲಿಸಿದ್ರೆ ನಮ್ಮನ್ನೇ ಗೆಲ್ಲಿಸ್ದಂಗೆ ಅಂತ. ನಾವು ಜನರ ಕೆಲಸ ಮಾಡಬೇಕು, ಜನರ ಇಷ್ಟ ತನಕ ಸ್ಪಂದಿಸ್ತಕ್ಕಂಥದ್ದು ನಮ್ಮ ಸಂಘಟನೆಯ ಕೆಲಸ ಜವಾಬ್ದಾರಿ ಕೂಡ. ಸರ್ವರಿಗೂ ಸಮಬಾಳು ಸರ್ವ ಸಮಪಾಲು ಸಿದ್ಧಾಂತ ನಾವು ಬಂದಿದ್ದರಿಂದ ನಮಗೆ ಅದೇ ಶಕ್ತಿ ಕೂಡ. ಹಾಗಾಗಿ ಆ ವಿಚಾರನ ಇಟ್ಕೊಂಡಿರ್ತಕ್ಕಂಥ ನಾವು ಪಕ್ಷದ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡುವಂಥ ಪ್ರಶ್ನೆ ಇಲ್ಲ. ನಮಗೆ ಯಾವುದಾದ್ರೂ ಏನಾದ್ರು ಅಲ್ಟ್ ಕೊನೆಯದಾಗಿ ನಮಗೆ ಅಂದರೆ ಪಕ್ಷ ತೀರ್ಮಾನ ನಮ್ಮ ಬದ್ಧ. ಪಕ್ಷ ಏನು ಸೂಚಿಸ್ತದೆ, ನಮ್ಮನ್ನು ಗುರುತಿಸಿ ಇಂಥ ಜವಾಬ್ದಾರಿ ಕೊಡುತ್ತೆ, ಆ ಕೆಲಸವನ್ನು ನಾವು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಅದು ನಾವು ಪಕ್ಷದ ಕಾರ್ಯಕರ್ತನಾಗಿ ಅದಕ್ಕಿಂತ ಹೆಚ್ಚಿಗೆ ಏನು ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಪಕ್ಷ ಏನು ಹೇಳುತ್ತೆ ಅದು ನಾವು ಮಾಡ್ತೀವಿ.
ಮಂಜುನಾಥ್ ಅವರೇ, ಇನ್ನು ಯುವ ಕಾಂಗ್ರೆಸ್ನ ತಾಲೂಕು, ಜಿಲ್ಲಾ, ಕ್ಷೇತ್ರ ಹಾಗೂ ರಾಜ್ಯ ಮಟ್ಟದ ಚುನಾವಣೆ ನಡೀತಾ ಇರುವಂಥದ್ದು. ಯುವಕರು ಹೆಚ್ಚಿನ ಆಸಕ್ತಿಯಲ್ಲಿ ಭಾಗವಹಿಸಿದ್ದಾರೆ, ಮೆಂಬರ್ಶಿಪ್ನ ಮಾಡ್ತಾ ಇದ್ದಾರೆ, ಓಟ್ನ ಮಾಡಿಸ್ತಾ ಇದ್ದಾರೆ. ಏನು ಹೇಳಕ್ ಬಯಸ್ತಾರೆ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಸ್ಥಾನ ಚುನಾವಣೆ ಆಗಿರ್ಬೋದು, ಪದಾಧಿಕಾರಿಗಳ ಚುನಾವಣೆ ಕುರಿತಾಗಿ ಯುವ ನಾಯಕರಿಗೆ ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ಇದೊಂದು ನಾನು ಯೂತ್ ಕಾಂಗ್ರೆಸ್ಸಿಂದನೇ ರಾಜಕಾರಣಕ್ಕೆ ಎನ್ ಎಸ್ ಯುಯಿಂದ ಬಂದವರು ನಾವೆಲ್ಲ. ಇದೊಂದು ಭಾಳ ಒಳ್ಳೆಯ ತೀರ್ಮಾನವನ್ನು ಈ ಸಾರಿ ಎ I C C ಮಟ್ಟದಲ್ಲಿ ನಮ್ಮ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲ ಸೇರಿಬಿಟ್ಟು ತೆಗೆದುಕೊಂಡಿದ್ದಾರೆ. ಯಾರು ಸಮಾಜದಲ್ಲಿ ಪೊಟೆನ್ಷಿಯಲ್ ಇರ್ತಾರೆ, ಯಾರಿಗೆ ಶಕ್ತಿ ಇರ್ತದೆ, ಯಾರಿಗೆ ಆಸಕ್ತಿ ಇರ್ತದೆ, ಯಾರಿಗೆ ಅವಕಾಶ ವಂಚಿತರಾಗಿದೆ ಬೇರೆ ಬೇರೆ ಒತ್ತಡಗಳಿಂದ, ಅವರುಗಳು ನೇರವಾಗಿ ಚುನಾವಣೆ ಎದುರಿಸ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹಾಗಾಗಿ ಯಾರು ಸಾಮಾನ್ಯ ಕಾರ್ಯಕರ್ತರನ್ನ, ಸಾಮಾನ್ಯ ಜನರನ್ನ ಕಾಂಗ್ರೆಸ್ ವಿಚಾರಧಾರೆಗೆ ಸೆಳೀತಾರೆ, ಅವರನ್ನ ಪಕ್ಷದ ಸದಸ್ಯರಾಗಿ ಮಾಡ್ತಾರೆ, ಅವ್ರ ಮುಖಾಂತರ ಮತ ಪಡಿತಾರೆ, ಅವ್ರಿಗೆ ಅಧಿಕಾರ ಸಿಗ್ತಕ್ಕಂಥ ಅವಕಾಶ. ನಾನು ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಯುವಕರುಗಳಿಗೆ ಹೇಳ್ತಕ್ಕಂಥ ಒಂದೇ ಮಾತು, ನೀವು ನಮ್ಮನ್ನು ಪಕ್ಷವನ್ನು ಯಾರು ನಿರೀಕ್ಷೆ ಮಾಡಿ, ನೀವು ಜನಸಾಮಾನ್ಯರನ್ನ ಬೆಂಬಲಿಸಿ, ಜನಸಾಮಾನ್ಯರನ್ನ ಸ್ಪ ಸಂಪರ್ಕಿಸಿ, ಜನಸಾಮಾನ್ಯ ಅಭಿಪ್ರಾಯವನ್ನು ಪಡ್ಕೊಂಡ್ರೆ ನಿಮ್ಮನ್ನು ನಿಮ್ಮ ಗೆಲುವನ್ನು ತಡೀಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಹಾಗಾಗಿ ಇದೊಂದು ಮುಕ್ತ ಅವಕಾಶ ಕಾಂಗ್ರೆಸ್ ಇರ್ತಕ್ಕಂಥ ಎಲ್ಲ ಯುವಕರಿಗೆ, ನೀವು ಆ ಅವಕಾಶನ ಬಳಸ್ಕೊಂಡು ಹೆಚ್ಚು ಮೆಂಬರ್ಶಿಪ್ಪನ್ನು ಮತಗಳನ್ನು ಪಡೆದು ಗೆಲ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು. ನಿಮಗೆಲ್ಲರೂ ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ನುಗ್ಗಿ ಮಂಜುನಾಥ್ ಅವರೇ, ಕೊನೆಯದಾಗಿ ಪಕ್ಷದ ನೂತನ ಅಧ್ಯಕ್ಷರ ಆಯ್ಕೆ ವಿಚಾರ ಆಗಿರ್ಬೋದು, ಹಾಗೆ ಯುವ ಕಾಂಗ್ರೆಸ್ನ ಚುನಾವಣೆ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಬರುತ್ತಿರುವಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ಏನು ಇತ್ತೀಚೆಗೆ ನಡೆದಂಥ ಒಂದು ಏನು ಮಲ ರೈತರ ಒಂದು ಹೋರಾಟ ಆಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ರೈತರ ಒಂದು ಹೋರಾಟ ಪ್ರಥಮ ಹೇಳಲಿಕ್ಕೆ ಬಯಸ್ತೇನೆ. ಅದು ತೀರಾ ಅಗತ್ಯವಾಗಿತ್ತು, ಅದಕ್ಕೆ ತೀರಾ ಒಳ್ಳೆಯ ಒಂದು ಪ್ರತಿಕ್ರಿಯೆ ಕ್ಷೇತ್ರ ಸಿಕ್ಕಿದೆ. ಆ ರೈತರ ವಿಚಾರದಲ್ಲಿ ಸರ್ಕಾರ ಇನ್ನು ವೈಜ್ಞಾನಿಕ ಚಿಂತೆ ಮಾಡಬೇಕು. ಅದು ಯಾವ ಸರ್ಕಾರ, ಫಾರೆಸ್ಟ್ ಕನ್ಸರ್ವ್ ಆಕ್ಟ್ ಆಕ್ಟಿಗೂ ಸಣ್ಣ ಬದಲಾವಣೆ ಆಗಬೇಕು, ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟಿಗೂ ಸಣ್ಣ ಬದಲಾವಣೆ ಆಗಬೇಕು. ಇಲ್ಲಿಯ ಜನರನ್ನ ಚಿಂತನೆ ಮಾಡಿ ಆ ಕಾರ್ಯಕ್ರಮ ಮಾಡಬೇಕು. ಅಥವಾ ಹೊರದೇಶದ ಯೋಚನೆನೋ ಅಥವಾ ದೇಶದ ಪಾವಗಡದ ಯೋಚನೆ, ರಾಯಚೂರಿನ ಯೋಚನೆ ಮಾಡ್ಕೊಳ್ಳೋಕ್ಕಿಂತ ಇಲ್ಲೂ ಮನುಷ್ಯ ವಾಸವಾಗಿದ್ದರೆ ಅವರು ಭಾರತೀಯ ನಾಗರಿಕರು, ಭಾರತದ ಸಂವಿಧಾನ ಹೊಕ್ಕಿರ್ತಕ್ಕಂಥ ವ್ಯಕ್ತಿಗಳಂತ ಪರಿಗಣಿಸ್ಬಿಟ್ಟು ಆ ಒಂದು ಪುನರ್ ಪರಿಶೀಲನೆ ಮಾಡ್ಬೇಕನ್ನೋದು ಒಂದು ಅಭಿಪ್ರಾಯ. ಆಮೇಲೆ ಪಕ್ಷದ ಚಟುವಟಿಕೆ ನಿರಂತರ, ಪಕ್ಷ ಮತ್ತು ಜೀವನ ಎರಡು ಒಂದೇ ಥರ, ಅದನ್ನು ಯಾವತ್ತೂ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ನಿರಂತರವಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆ ಇರಲಿ, ಯೂತ್ ಕಾಂಗ್ರೆಸ್ ಚುನಾವಣೆ ಇರಲಿ, ಅಥವಾ ಪಕ್ಷದ ಸಾಂಸ್ಥಿಕ ಚುನಾವಣೆಗಳ ಎಲ್ಲ ಕಡೆ ನಾವು ನಿರಂತರ ಚಟುವಟಿಕೆಯಿಂದ ನಮ್ಮ ದಿನಚರಿಯಲ್ಲಿ ಪಕ್ಷ ಚಟುವಟಿಕೆ ನೋಡಿಕೊಂಡಾಗ ಮಾತ್ರ ಪಕ್ಷ ಸದೃಢವಾಗಿ ಚಿಗುರ್ತಾ ಬೆಳೀಲಿಕ್ಕೆ ಹೋಗೋ ಅವಕಾಶ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಶ್ರೀಸಾಮಾನ್ಯನಿಂದಲೇ ಬೆಳೆದು ಬಂದಿರತಕ್ಕಂಥ ರವಿಯಣ್ಣ ಅಧ್ಯಕ್ಷ ಆಗಿದ್ದರಿಂದ ಅದು ಹೆಚ್ಚು ನಿರೀಕ್ಷೆ ನಮಗಿದೆ. ಅದನ್ನು ನಾವು ಕೊಪ್ಪ ತಾಲೂಕಿನ ಪಕ್ಷವನ್ನು ಸದೃಢವಾಗಿ ಕಟ್ಟತಕ್ಕಂಥ ಪ್ರಯತ್ನಗಳಲ್ಲಿ ನಾವೆಲ್ಲ ಕೂಡ ಒಬ್ಬರು ಪಾಲ್ದಾರರಾಗಿ ನಿಲ್ತೇವೆ ಅಂತ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ನುಗ್ಗಿ ಮಂಜುನಾಥ್ ಅವರೇ, ಇದುವರೆಗೆ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಸಾಗುವಳಿ ಜಮೀನಿನ ಒತ್ತುವರಿ ತೆರವು ವಿಚಾರ ಆಗಿರ್ಬೋದು, ಮೊನ್ನೆ ನಡೆದ ಪ್ರತಿಭಟನೆ ವಿಚಾರ, ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಂತರ ಪಕ್ಷದಲ್ಲಿ ಉಂಟಾಗಿರುವಂಥ ಬದಲಾವಣೆಗಳಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪಕ್ಷ ಸಂಘಟನೆ ಆಗಿರ್ಬೋದು, ಹಾಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಯುವ ಕಾಂಗ್ರೆಸ್ ನಾಯಕರಿಗೆ ನಿಮ್ಮ ಒಂದು ಮಾಹಿತಿ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮ್ಮ ಸಂಸ್ಥೆ ಕೂಡ ಧನ್ಯವಾದಗಳು. ಹೊಸದಾಗಿ ಕಚೇರಿ ಆರಂಭವಾಗಿದೆ. ನಿಮ್ಮ ಸಂಸ್ಥೆಯನ್ನು ಹೆಚ್ಚು ಜನಪರವಾಗಿ ಸಮಸ್ತವಾದಂಥ ಮಾಹಿತಿ ಕೊಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಬೆಳೀಲಿ. ಜನರ ನಿರೀಕ್ಷೆ ಒಂದು ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮ ಅಂದರೆ ವಸ್ತುನಿಷ್ಠೆಗಳ ಒಂದು ಪ್ರದರ್ಶನದ ಒದಗಿಸ್ತಕ್ಕಂಥ ಒಂದು ಚ ಸಂಯೋಗ ಆಗಿದೆ. ಆ ರೀತಿಯಾದಂಥ ಒಂದು ಅವಕ ವಾಹಕವಾಗಿ ಕೆಲಸ ಆಗಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಸದಸ್ಯರು, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ಅತ್ಯಂತ ಹಿರಿಯ ಮುಖಂಡರಾಗಿರುವ ಶ್ರೀಯುತ ನುಗ್ಗಿ ಮಂಜುನಾಥ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.